ಇಡೀ ರಾಜ್ಯ, ದೇಶ, ಜಗತ್ತಿನೆಲ್ಲೆಡೆ ಮಹಾತ್ಮ ಗಾಂಧಿಯವರನ್ನ ನೆನಪು ಮಾಡ್ಕೊಳ್ತಾರೆ. ಗಾಂಧಿಯವರು ಮತಾಂಧನಿಂದ ಹತ್ಯೆಯಾದ ದಿನವನ್ನ ಇವತ್ತು ಹುತಾತ್ಮರ ದಿನಾಚರಣೆ, ಸರ್ವೋದಯ ದಿನಾಚರಣೆ. ಹಾಗೆ ಈ ಕಾಲಘಟ್ಟದಲ್ಲಿ ಸೌಹಾರ್ದ ಪರಂಪರೆಯನ್ನು ಉಳಿಸುವುದಕ್ಕಾಗಿ, ಈ ಸೌಹಾರ್ದ ಕರ್ನಾಟಕವನ್ನ ಕಟ್ಟುವುದಕ್ಕಾಗಿ ನಾವೆಲ್ಲ ಸೇರಿ ಸೌಹಾರ್ದ ಕರ್ನಾಟಕದ ಮಾನವ ಸರಪಳಿಯನ್ನ ನಿರ್ಮಾಣ ಮಾಡ್ತಾ ಇದ್ದೇವೆ. ಇವತ್ತು ನಾವು ನಿರ್ಣಾಯಕವಾಗಿ ಯೋಚನೆ ಮಾಡುವಂತಹ ದಿನ. ಈ ಜಗತ್ತು ನಿಂತಿರೋದು ಕೇವಲ ಪ್ರೀತಿಯ ಮೇಲೆ. ಪ್ರೀತಿಯನ್ನ ಯಾವತ್ತು ಕಳ್ಕೊಳ್ತೇವೋ ಅವತ್ತು ನಾವು ದ್ವೇಷವನ್ನ ಹುಟ್ಟಾಕಿ ನಾಶ ಆಗ್ತೇವೆ. ಹಾಗೆ ಈ ಮಾನವ ಜಗತ್ತು ಉಳಿಬೇಕಂತ ಅಂದ್ರೆ ನಾವು ಈ ದ್ವೇಷಿಸುವಂತ ಜಾತಿ, ಧರ್ಮ, ಜನಾಂಗೀಯ ದ್ವೇಷಗಳು, ರಾಜಕೀಯ ದ್ವೇಷಗಳು, ಯಾವುದೇ ತರದ ದ್ವೇಷಗಳು ನಮ್ಮನ್ನ ನಾಶ ಮಾಡ್ತವೆ. ಆ ಒಂದು ಎಚ್ಚರಿಕೆಯನ್ನ ಮಾಡಿ ಇತ್ತೀಚಿನ ದಿನಗಳಲ್ಲಿ ನಡೆಯುವಂತ ಈ ವರ್ತಮಾನದ ಘಟನೆಗಳನ್ನ ಕಣ್ಣಾರೆ ನೋಡಿ ಸುಮ್ಮನೆ ಕೂರಬಾರದು. ಇತ್ತೀಚಿನ ಈ ವರ್ತಮಾನದ ಘಟನೆಗಳನ್ನು ನಾವು ನೀವು ನೋಡ್ತಾ ಇದ್ದೇವೆ, ಅನುಭವಿಸ್ತಾ ಇದ್ದೇವೆ. ಜಾತಿ, ಧರ್ಮ, ಭಾಷೆ, ರಾಜಕೀಯ ಕಾರಣಗಳಿಗಾಗಿ ದಿನನಿತ್ಯ ಹಿಂಸೆ, ಕ್ರೌರ್ಯ, ಜಗಳ, ಸಂಘರ್ಷಗಳು ನಡೀತಾ ಇದ್ದಾವೆ. ಇದು ನಮ್ಮನ್ನು ನಾವು ಕೊಂದುಕೊಳ್ಳುವಂತ ಕೆಲಸ, ಹಾಗೆ ಈ ಜಗತ್ತನ್ನು ಕೂಡ ಕಳ್ಕೊಳ್ಳುವಂತ ಕೆಲಸ. ಹಾಗಾಗಿ ಗಾಂಧಿಯವರು ಏನು ಸಂದೇಶವನ್ನ ಕೊಟ್ಟರು, ಪ್ರೀತಿ ಸಹನೆ ನನ್ನ ಧರ್ಮ ಅಂತ ಹೇಳಿ, ಹಾಗೆ ಅವರ ಬದುಕು ಇದೆಯಲ್ಲ, ಆ ಬದುಕು ಸತ್ಯ, ಅಹಿಂಸೆ, ಈ ದಾರಿಯಲ್ಲಿ ಹೋದಾಗ ಮಾತ್ರ ನಾವು ಈ ಜಗತ್ತು ಉಳಿತೇವೆ. ಈ ಸಂದೇಶವನ್ನ ಇವತ್ತು ನಾವು ಎಲ್ಲರಿಗೂ ಹಂಚಿಕೊಳ್ಳುವುದರ ಮೂಲಕ ನಾವು ನಮ್ಮ ಬದುಕಿನಲ್ಲಿ ಈ ಪ್ರೀತಿ, ಸತ್ಯ, ಅಹಿಂಸೆಯನ್ನು ಮೈಗೂಡಿಸ್ಕೊಂಡು ಯಾವುದೇ ದ್ವೇಷವಿಲ್ಲದಂತೆ ಯಾವ ಜಾತಿ, ಧರ್ಮ, ಭಾಷೆ ಎಲ್ಲೇ ಇರಲಿ, ನಾವು ಮನುಷ್ಯರನ್ನು ಪ್ರೀತಿಸಬೇಕು, ಪ್ರಾಣಿಗಳನ್ನು ಪ್ರೀತಿಸಬೇಕು, ಈ ಜೀವ ಜಗತ್ತನ್ನು ಪ್ರೀತಿಸಬೇಕು. ಪ್ರೀತಿಯಿಂದಲೇ ನಾವು ಉಳಿತೇವೆ, ಪ್ರೀತಿಯಿಂದಲೇ ಈ ಜಗತ್ತು ಉಳಿಯುತ್ತೆ. ಹಾಗಾಗಿ ಈ ಸಂದೇಶವನ್ನ ನಾವು ಹಂಚ್ಕೊಂಡು ಎಲ್ಲರಲ್ಲೂ ಹೇಳ್ತಾ ಈ ಸಮಾಜದಲ್ಲಿ ಶಾಂತಿ ನಡೆಸಬೇಕು, ಒಂದು ಸಾಮರಸ್ಯದ ಜಗತ್ತು ನಮ್ದಾಗ್ಬೇಕು. ಇದು ನಮ್ಮ ಪರಂಪರೆ, ಹೊಸದಾಗಿ ನಾನು ಹೇಳ್ತಾ ಇಲ್ಲ ಅಥವಾ ನಾವು ಎಲ್ಲ ಕೂಡಿ ಹೇಳ್ತಾ ಇಲ್ಲ. ಈ ನೆಲದ ಪರಂಪರೆನೇ ಸೌಹಾರ್ದ, ಸಾಮರಸ್ಯದ ಬದುಕು, ದ್ವೇಷವಿಲ್ಲದ ಬದುಕು, ಈ ಮಾನವೀಯ ಪ್ರೀತಿ ಸರಪಳಿ, ಮಾನವ ಸರಪಳಿ ಮಾಡೋದ್ರ ಮೂಲಕ ಎಲ್ಲರಿಗೂ ಹಂಚುತ್ತಾ ನಾವು ಈ ಸೌಹಾರ್ದ ಕರ್ನಾಟಕವನ್ನ ಕಟ್ಟೋಣ. ಯಾವುದೇ ಹಿಂಸಾಚಾರಕ್ಕೆ, ಯಾವುದೇ ದ್ವೇಷ ಸಾಮರಸ್ಯವನ್ನು ಕದಡುವಂತ ಯಾವುದೇ ಕೆಲಸವನ್ನ ನಾವು ಮಾಡೋದಿಲ್ಲ. ಹಂಗ್ ಮಾಡೋರಿಗೆ, ಮಾಡೋದಕ್ಕೆ ಪ್ರೇರೇಪಣೆ ಮಾಡಿದವರಿಗೆ ತಿಳುವಳಿಕೆ ಹೇಳೋದ್ರ ಮೂಲಕ ನಾವು ಸೌಹಾರ್ದ ಕರ್ನಾಟಕವನ್ನ ಕಟ್ಟೋಣ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ,
ಭಾರತ ಪ್ರೀತಿಯನ್ನು ಜಗತ್ತಿಗೆ ಸಾರದಂತ ದೇಶ. ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು. ಮನುಷ್ಯ ಮನುಷ್ಯನನ್ನ ಯಾವುದೇ ಜಾತಿಯವನಾಗಿದ್ರು, ಯಾವುದೇ ಧರ್ಮದವನಾಗಿದ್ರು ಅವನನ್ನು ಅಪ್ಕೊಳ್ಬೇಕು. ಮನುಷ್ಯ ಮನುಷ್ಯ ಕಣ್ಣಿಗೆ ಕಾಣದೇ ಇರುವಂತ ದೇವರು ಧರ್ಮಗಳ ಹೆಸರಲ್ಲಿ ಶತ್ರುಗಳಾಗಿ ಬದಲಾಗಬಾರ್ದು. ಬದಲಿಗೆ ಮನುಷ್ಯ ಸಮಾಜ ನಾವು ಪ್ರೀತಿಯಿಂದ ಒಬ್ಬ ತಾಯಿಯ ಮಕ್ಕಳಂತೆ ಬದುಕಬೇಕು ಅನ್ನುವಂಥ ಪಾಠ ಮಾಡಿದಂತ ಈ ಮಹನೀಯರನ್ನ ಸ್ಮರಿಸ್ಕೊಳ್ತಾ,
ಮಂಡ್ಯಕ್ಕೆ ಬೆಂಕಿ ಹಾಕಕ್ ಬಂದವರು ಅಲ್ಲಿಂದ ಹಾಗೆ ಇನ್ನು ಚನ್ನಪಟ್ಟಣ, ರಾಮನಗರ ಎಲ್ಲ ದಾಟ್ಕೊಂಡು ಬೆಂಗಳೂರಿಗೆ ಬರುವಷ್ಟು ವ್ಯವಧಾನವಿಲ್ಲ ಅವ್ರಿಗೆ. ಅಲ್ಲಾಗ್ತಾ ಇರೋ ಹಾಗೆ ಈಗಲೂ ಇಲ್ಲೂ ಒಂದು ಕಡೆ ಎಲ್ಲಾದರೂ ಎಬ್ಬಿಸ್ತಕ್ಕಂಥದ್ದೇನು ಅಸಂಭವ ಅಲ್ಲ. ಆದ್ರಿಂದಲೇ ನಾವೆಷ್ಟು ಜನ ಇದ್ದೀವಿ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಯಾವುದಕ್ಕೆ ಬದ್ಧರಾಗಿದ್ದೇವೆ ಮತ್ತು ಹೇಗೆ ಸೆಣಸಾಟದಲ್ಲಿ ಪಾಲ್ಗೊಳ್ತೇವೆ ಅನ್ನೋದನ್ನು ತೀರ್ಮಾನ ಮಾಡಿಕೊಂಡು ಕಾರ್ಯಪ್ರವೃತ್ತರಾಗಬೇಕಾದಂಥ ದಿನ ಬಂದಿದೆ. ಇನ್ನು 4 ತಿಂಗಳಲ್ಲಿ ಈ ದೇಶ ಸಂಪೂರ್ಣವಾಗಿ 10-11ನೇ ಶತಮಾನಕ್ಕೆ ಹಿಂದಿರುಗುತ್ತೋ ಅಥವಾ 21, 22ನೇ ಶತಮಾನದಲ್ಲೂ ನಾವು ಜೀವಂತವಾಗಿದ್ದೀವಿ ಅಂತ ಪ್ರಪಂಚಕ್ಕೆ ಸಾರುವಷ್ಟು ಸ್ಥೈರ್ಯವನ್ನ, ತಿಳಿವನ್ನ ಇಟ್ಕೊಂಡಿರ್ತೀವೋ ಅನ್ನೋ ತೀರ್ಮಾನ ಆಗ್ಬೇಕಾಗತ್ತೆ. ನಾವು ಏನ್ ತೀರ್ಮಾನ ಮಾಡ್ತೀವಿ ಅಂತ ನಮಗ್ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ. ಆದ್ರಿಂದಲೇ ನಮ್ಮ ಮೇಲೆ ಯಾವಾಗಲೂ ಆಘಾತಕಾರಿ ಪೆಟ್ಟುಗಳನ್ನು ಕೊಡೋದಕ್ಕೆ ಹೊರಡ್ತಾರೆ. ಜನ ಸಮುದಾಯವನ್ನ ಯಾವ ರೀತಿಯಲ್ಲಿ ಹಾದಿ ಬಿಟ್ಟು ಹೋಗುವಂಥ ರೀತಿಯಲ್ಲಿ ದುರ್ವರ್ತನೆಯನ್ನು ಮಾಡಬಹುದು ಅನ್ನೋದಕ್ಕೆ ಒಂದಲ್ಲ ಸಾವಿರ ಉದಾಹರಣೆಗಳು ನಮ್ಮ ಮುಂದೆ. ಅಂಥ ಉದಾಹರಣೆಗಳನ್ನು ಇನ್ನು ಹೆಚ್ಚಾಗೋದಕ್ಕೆ ಬಿಡದಲ್ಲೇ ಇರೋ ಹಾಗೆ ನಮ್ಮ ಪ್ರಜ್ಞಾವಲಯವನ್ನು ಹಿಗ್ಗಿಸಿಕೊಂಡು ಸಾಮೂಹಿಕವಾಗಿ ಹೋರಾಟದಲ್ಲಿ ತೊಡಗೋಣ.
ಇವತ್ತು ದೇಶ ಬಹುದೊಡ್ಡ ಆತಂಕದಲ್ಲಿ ಬಾಳ್ತಾ ಇದೆ. ಧರ್ಮವನ್ನ, ದೇವರನ್ನ ಒಂದು ವ್ಯಾಪಾರಿ ಉದ್ಯಮವನ್ನಾಗಿ ಬಳಸಿಕೊಂಡು ಅದರ ಮೂಲಕ ತಮ್ಮ ಲಾಭ ನಷ್ಟಗಳನ್ನ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಈ ಉದಾಹರಣೆಯನ್ನು ಕೊಡಬೇಕು ಅಂದ್ರೆ ಈಗಲೇ ಈ ಕ್ಷಣಕ್ಕೆ ಮಂಡ್ಯ ಜಿಲ್ಲೆಯಲ್ಲಿ ಏನ್ ನಡೀತಾ ಇದೆ ಅಂತ ಅನ್ನೋದನ್ನ ನಾವೊಂದ್ಸರಿ ಜ್ಞಾಪಿಸ್ಕೊಂಡ್ರೆ ತಲೆ ತಗ್ಗಿಸ್ಬೇಕಾಗುತ್ತೆ. ಯಾಕೆಂದ್ರೆ ಶಿವಪುರ ಸತ್ಯಾಗ್ರಹ ನಡೆದಂತಹ ಒಂದು ಮಹಾನ್ ಹೋರಾಟದ ಜಿಲ್ಲೆ ಅದು. ಸ್ವಾತಂತ್ರ್ಯ ಚಳವಳಿ ಹಳೆ ಮೈಸೂರಿನಲ್ಲಿ ಬಹಳ ಉಗ್ರವಾಗಿ ನಡೆದಂತಹ ಜಿಲ್ಲೆ ಅಂದ್ರೆ ಮಂಡ್ಯ ಜಿಲ್ಲೆ. ಅಂತ ಮಂಡ್ಯ ಜಿಲ್ಲೆಯನ್ನೇ ಬಳಸಿಕೊಂಡು ಇವತ್ತು ಚದುರಂಗದ ಆಟವನ್ನ ರಾಜಕಾರಣಿಗಳು ಆಡ್ತಾ ಇದ್ದಾರೆ. ಅವರು ಇವರು ಅಂತಲ್ಲ, ನಾನು ಯಾವುದೇ ಪಕ್ಷದವರನ್ನ ದೂಷಿಸೋದಿಲ್ಲ. ಇವತ್ತು ಕೋಮುವಾದ ಅಂತನ್ನೋದು ಚುನಾವಣೆಯನ್ನ ಗೆಲ್ಲುವ, ಚುನಾವಣೆಯಲ್ಲಿ ಸೋಲಿಸುವ ಒಂದು ಪಗಡೆ ಆಟ ಆಗಿ ಪರಿಣಮಿಸಿರೋದ್ರಿಂದ ನಮ್ಮಂಥವರೆಲ್ಲ ಬಹಳ ಅಸಹಾಯಕತೆಯಿಂದ ಅದನ್ನ ನೋಡ್ಬೇಕಾದಂತಹ ಸಂದರ್ಭ ಒದಗಿ ಬಂದಿದೆ. ಇವತ್ತಲ್ಲ, ನಾನು ಆಗಾಗ ಹೇಳ್ತಾ ಇರೋದುಂಟು, ಇದು ಒಂದು ಸಾಂಸ್ಕೃತಿಕ ಪರಂಪರೆ ಇದೆ ಈ ದೇಶಕ್ಕೆ, ಹಾಗೆ ಒಂದು ರಾಜಕೀಯ ಪರಂಪರೆ ಇದೆ. ರಾಜಕೀಯ ಪರಂಪರೆ ಯಾವಾಗಲೂ ಸೋಲು ಗೆಲುವುಗಳನ್ನೇ ಮುಖ್ಯವಾಗಿಟ್ಟುಕೊಂಡು ಜನಗಳನ್ನ ಇಬ್ಬಾಗ ಮಾಡಿ ಒಬ್ಬರ ವಿರುದ್ಧ ಇನ್ನೊಬ್ಬರನ್ನ ಎತ್ಕಟ್ಟಿ ಜಗಳ ಹಚ್ಚಿ ರಾಜಕೀಯದ ಮೇಲಾಟವನ್ನ ನಡೆಸಿದ್ರೆ, ಸಾಂಸ್ಕೃತಿಕ ಪರಂಪರೆ ಜನಗಳನ್ನ ಒಗ್ಗೂಡಿಸಿ ಪ್ರೇಮದ ಮೂಲಕ ಜನಗಳನ್ನ ಒಗ್ಗೂಡಿಸುವ ಕೆಲಸವನ್ನು ಮಾಡಿದೆ. ಪಂಪನಿಂದ ಕುವೆಂಪುವರೆಗೆ ಕನ್ನಡದ ಪರಂಪರೆಯನ್ನ ನೀವು ನೋಡಿದರೆ ಅದನ್ನ ಬಹಳ ಸ್ಪಷ್ಟವಾಗಿ ಕಾಣಬಹುದು. ಮನುಜ ಕುಲಂ ತಾನೊಂದೇ ಒಲಂ ಅಂದ ಪಂಪ. ಬಸವಣ್ಣವರು ಇಡೀ ಜಗತ್ತಿನ ಎಲ್ಲ ಜೀವಗಳ ಹಿತಾಸಕ್ತಿಯನ್ನು ಹಾರೈಸಿ ಇವತ್ತು ಕುವೆಂಪು ಅವರ ಪ್ರತಿಮೆಯ ಕೆಳಗೆ ನಾವು ಇದನ್ನು ಆಚರಿಸ್ತಾ ಇದ್ದೀವಿ. ಮನುಷ್ಯ ಹುಟ್ಟುತ್ತಾ ಇರುವಾಗ ವಿಶ್ವಮಾನವ, ಬೆಳೀತಾ ಬೆಳೀತಾ ಅವನು ಅಲ್ಪಮಾನವನಾಗ್ತಾನೆ. ಮತ್ತೆ ಅವನನ್ನು ವಿಶ್ವಮಾನವನ್ನಾಗಿ ಮಾಡುವುದೇ ಧರ್ಮದ, ಸಾಹಿತ್ಯದ, ಸಂಸ್ಕೃತಿಯ ಗುರಿಯಾಗಬೇಕು ಅಂತ ಹೇಳಿದವರು ಕುವೆಂಪು.
ಗೋಸ್ಕರ ಮನುಷ್ಯ ಇರಬಾರ್ದು ಅಂತ. ಇವತ್ತು ಆ ಧರ್ಮಕ್ಕೋಸ್ಕರ ಮನುಷ್ಯನನ್ನ ಬಲಿ ತೆಗೆದುಕೊಳ್ಳೋದ್ರ ಮುಖಾಂತರ ಸಾವಿರಾರು ವರ್ಷಗಳಿಂದ ಏನು ಚಾತುರ್ವರ್ಣ ಪದ್ಧತಿ ನಮ್ಮಲ್ಲಿ ಜಾರಿಗೆ ಇತ್ತು, ಅದನ್ನ ಮತ್ತೆ ಈ ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಅವರ ತಂಡ ಏನು ರಚನೆ ಮಾಡಿತ್ತು. ಅಂತ ಒಂದು ಜಾತ್ಯತೀತ ಮತ್ತು ಎಲ್ಲರನ್ನ ಸರಿಸಮಾನವಾಗಿ ಕಾಣ್ತಕ್ಕಂಥ ಆ ಸಂವಿಧಾನವನ್ನ ಬದಲಾವಣೆ ಮಾಡೋದ್ರ ಮುಖಾಂತರ ಹಿಂದೂ ರಾಷ್ಟ್ರವನ್ನ, ನಜಿ ರಾಷ್ಟ್ರವನ್ನ ಸ್ಥಾಪನೆ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಈ ಕೋಮುವಾದಿಗಳನ್ನ ಅಥವಾ ಸಂಘ ಪರಿವಾರ ಏನಿದೆ ಅದಕ್ಕೆ ನಾವೆಲ್ಲರೂ ಗಂಭೀರವಾಗಿ ಏನು ಈ ಚುನಾವಣೆಯಲ್ಲಿ 2024ರ ಚುನಾವಣೆಯಲ್ಲಿ ಈ ಸಂವಿಧಾನ ಉಳಿದ್ರೆ ನಾವು ಉಳಿತೀರಿ, ದೇಶ ಉಳಿತದೆ ಅಂತ. ಇಲ್ಲದೆ ಹೋದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಾಗೆ 1949 ನವೆಂಬರ್ 25ನೇ ತಾರೀಕು ಅವ್ರು ಹೇಳಿದ್ದು, ಸರ್ವಾಧಿಕಾರ ಏನಾದ್ರು ಬಂದ್ರೆ ಅವತ್ತು ಪ್ರಜಾಪ್ರಭುತ್ವ ಉಳಿಯೋದಿಲ್ಲ ಅಂತೇಳಿ. ಈ ಪ್ರಜಾಪ್ರಭುತ್ವ ನಾಶ ಆದ್ರೆ ಮತ್ತೆ ನಾವ್ಯಾರು ಮನುಷ್ಯರಾಗಿ ಉಳಿಯೋದಿಲ್ಲ, ಮತ್ತೆ ವರ್ಣಾಶ್ರಮ ಪದ್ಧತಿಗೆ ಹೋಗ್ತೀರಿ, ಶಿಕ್ಷಣವನ್ನ ಕಳ್ಕೊಳ್ತೀರಿ, ಮನುಷ್ಯತ್ವವನ್ನ ಕಳ್ಕೊಳ್ತೀರಿ, ಮತ್ತೆ ಸ್ವಾತಂತ್ರ್ಯವನ್ನು ಕಳ್ಕೊಳ್ತಕ್ಕಂತ ಅವಕಾಶಗಳು ಜಾಸ್ತಿ ಇದೆ ಅಂತ. ಈ ಸ್ವಾತಂತ್ರ್ಯವನ್ನ ಉಳಿಸ್ಕೊಳ್ಬೇಕು ಅಂದ್ರೆ, ನಾವು ಈ ಪ್ರಜಾಪ್ರಭುತ್ವವನ್ನ ಉಳಿಸ್ಕೊಳ್ಬೇಕಂದ್ರೆ ಏನ್ ಇವತ್ತು ಧರ್ಮದ ಆಧಾರದ ಮೇಲೆ ರಾಜಕಾರಣ ಮಾಡೋದಕ್ಕೆ ಹೊರಟಿದ್ದಾರೆ, ಧರ್ಮದ ಆಧಾರದ ಮೇಲೆ ದೇಶವನ್ನ ಒಡೆಯಕ್ಕೆ ಹೊರಟಿದ್ದಾರೆ, ಅಂಥವ್ರನ್ನ ಇವತ್ತು ಹೊರಗಡೆ ಕಳಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರನ್ನೂ ಸೇರಿ ಮಾಡಿದ ಮಾತ್ರ ಈ ದೇಶ ಉಳಿತದೆ ಮತ್ತು ಸಂವಿಧಾನ ಉಳಿತದೆ.
ನಮ್ಮ ಇಂದಿನ ಪರಿಸ್ಥಿತಿ ನಾವು ನೋಡುವಾಗ ಒಂದ್ ಕಡೆ ವಿಶ್ವಗುರು ಆಗಿ ಹೋಗ್ತಿರ್ತಕ್ಕಂಥದ್ದು ಎಷ್ಟು ಸೂಕ್ತ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಸೌಹಾರ್ದ ಬರೀ ನಮ್ಮ ಕರ್ನಾಟಕದಲ್ಲಿ ಮಾತ್ರ ನಾಶ ಆಗ್ತಾ ಇಲ್ಲ, ಭಾರತದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಇದಾಗ್ತಾ ಇದೆ. ಫ್ಯಾಸಿಸಮ್ ಅನ್ನುವಂಥ ಮುಖಗಳು, ಅನೇಕ ಮುಖಗಳನ್ನ ಈ ದಿವಸ ಕಾಣ್ತಾ ಇದ್ದೇವೆ. ಫ್ಯಾಸಿಸ್ಟ್ ಮತ್ತು ನಾಸಿಸಮ್ ಅನ್ನ ಪ್ರಾರಂಭದಿಂದಲೂ ಅನುಸರಿಸಿ ಬಂದಂಥವ್ರು ಧಾರ್ಮಿಕವಾಗಿ ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ, ರಾಜಕೀಯವಾಗಿ ಅದನ್ನ ಸಾಂಸ್ಕೃತಿಕವಾಗಿ ಬಳಸ್ಕೊಂಡಿದ್ದಾರೆ. ಈಗ ಒಂದು ಬೆಳವಣಿಗೆ ಏನು ಅಂತ ಹೇಳಿದ್ರೆ, ಅದ್ರ ಜೊತೆಯಲ್ಲಿ ಝಯನಿಸಮ್ ಅನ್ನ ಸಹ ಸೇರ್ಕೊಂಡಿದ್ದಾರೆ. ಈ ಝಯನಿಸಮ್ ನಮ್ಮ ದೇಶದ ಈ ಕೋಮು ಕಲಹಗಳನ್ನ ಧರ್ಮ ಧರ್ಮಗಳ ಮಧ್ಯೆ ಇಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಅದರಲ್ಲೂ ಸಹ ಅಲ್ಪಸಂಖ್ಯಾತರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನು ನಾವು ನೋಡುವಾಗ ಇದು ಸಹ ಗ್ಲೋಬಲ್ ಅಥವಾ ಜಾಗತಿಕವಾದಂತ ಸೌಹಾರ್ದತೆಯನ್ನ ಕಲಕುವಂತ ಒಂದು ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಆ ಕಾರಣ ಈಗಿರುವಂತಹ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಒಂದಾಗ್ಲೇಬೇಕು. ಮತ್ತು ಇದು ಕೇವಲ ನಮ್ಮ ಕರ್ನಾಟಕ ಭಾರತಕ್ಕೆ ಮಾತ್ರ ಅಲ್ಲ, ಬೇರೆ ದೇಶಗಳಲ್ಲೂ ಸಹ ಈ ಕೋಮು ಬೇರುಗಳನ್ನ ಬಹಳ ಸ್ಪಷ್ಟವಾಗಿ ಬಿಡ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಆದ್ರಿಂದ ಧರ್ಮ ಧರ್ಮಗಳ ಮಧ್ಯೆ ಸಾಂಸ್ಕೃತಿಕವಾದಂತ ಸೌಹಾರ್ದತೆ ಪ್ರಾರಂಭ ಆಗಬೇಕು. ಮತ್ತು ಈ ಒಂದು ಹಂತದಲ್ಲಿ ಈ ವಿಶ್ವಗುರು ಅಂತಕ್ಕಂಥದ್ದೇನೆ ಅದನ್ನು we need to demythologise, ಅದನ್ನ ನಾವು ಹೊಡಿಬೇಕಾದ, ಸಾಂಸ್ಕೃತಿಕವಾಗಿ ಅದನ್ನ ಎದುರಿಸಬೇಕಾದಂತ ಒಂದು ಪರಿಸ್ಥಿತಿಯನ್ನ ನಾವು ಈ ದಿವಸ ತೆಗೆದುಕೊಳ್ಬೇಕಾಗುತ್ತೆ. ಇದರಲ್ಲಿ ಎಲ್ಲರೂ ಭಾಗವಹಿಸ್ತಾರೆ ಮತ್ತು ಎಲ್ಲರೂ ಇರ್ತಾರೆ ಅಂತಕ್ಕಂಥ ನಂಬಿಕೆ ನಮ್ಮಲ್ಲಿದೆ. ಈಗ ಬ್ಲೂ ಪ್ರಿಂಟ್ ಸಿದ್ಧವಾಗ್ತಾ ಇದೆ. ಗೋವಾಗಾಗ್ಲೇ ಏನೇನ್ ಮಾಡ್ಬೇಕು, ಪೋರ್ಚುಗೀಸ್ ಅನಕ್ಸೇಷನ್ ಅನ್ನ ಯಾವ ರೀತಿ ಮತ್ತೆ ಮರುಕಳಿಸಿ ಅದನ್ನ ಮಾಡ್ಬೇಕಂತಕ್ಕಂಥ ಒಂದು ಹುನ್ನಾರ ನಡೀತಾ ಇದೆ. ಅದು ಈಗಾಗಲೇ ಕೆಲವು ಕಡೆ ಎಲ್ಲ ಅದು ಬಂದಿದೆ, ಅಧ್ಯಯನ ಸಹ ಅವ್ರ ಕಡೆಯಿಂದ ಆಗ್ತಾ ಇದೆ. ಆ ಕಾರಣ ಎಲ್ಲವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮುಂದೆ ಈ ಚುನಾವಣೆಗಳು ಮತ್ತು ಬರುವಂತ ದಿವಸಗಳಲ್ಲಿ ಈ ಸೌಹಾರ್ದ ಇದು ಶಕ್ತಿ ಹೆಚ್ಚಾಗಬೇಕು ಮತ್ತು ಸಾಂಸ್ಕೃತಿಕವಾಗಿ ಧಾರ್ಮಿಕವಾಗಿ ಇದು ಯಾವ ರೀತಿಯಲ್ಲಾದ್ರೂ ಹರಡದ ಹಾಗೆ ಅದನ್ನ ನಾವು ನೋಡ್ತಕ್ಕಂಥ ಒಂದು ದೊಡ್ಡ ಶಕ್ತಿಯಾಗಿ ಇದನ್ನ ಬೆಳಿಬೇಕು ಅಂತ ಹೇಳ್ತಾ, we shall overcome ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದ.